ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣನ ಮಾತಿನಂತೆ ಉದ್ಧವ ಪಾಂಡವರನ್ನು ಹುಡ್ಕೊಂಡು ನಾಗಲೋಕಕ್ಕೆ ಬರ್ತಾನೆ. ಅಲ್ಲಿ ತನ್ನ ಸೋದರ ಮಾವ, ಅಂದರೆ ತಂದೆಗೆ ಸೋದರ ಮಾವ, ಅವನ ಹೆಣ್ಮಕ್ಳು ಮೊಮ್ಮಕ್ಕಳಿರ್ತಾರೆ, ಕಪಿಲೆ ಮತ್ತು ಪಿಂಗಳೆ ಅಂತ. ಅವರಿಬ್ಬರು ಇವನನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಮುಂದೆ ಬರ್ತಾರೆ. ಇವನಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಅವ್ರಿಗೆಲ್ಲ ಸಿಟ್ಟು ಬಂದಿರುತ್ತೆ. ಏಕೆಂದರೆ ಆ ನಾಗಲೋಕದಲ್ಲಿ ಬಂದಿದ್ದ ಹೆಣ್ಮಕ್ಳನ್ನು ತಿರಸ್ಕಾರ ಮಾಡೋದು ಅವ್ರಿಗೆ ಅವಮಾನ ಮಾಡೋದು ಹಾಗೆ ಅಂತ ಒಂದು ನಂಬಿಕೆ ಇರುತ್ತೆ. ಹಾಗಾಗಿ ಎಲ್ಲರೂ ಇವನನ್ನು ಆಕ್ಷೇಪಣೆ ಮಾಡ್ತಾ ಇರ್ತಾರೆ. ಆಗ ಜೊತೆಗಿದ್ದ ವ್ಯಾಸ ಮಹರ್ಷಿಗಳು ಕೂಡ, ಮಾಡ್ಕೊ ನೀನು ಇವರಿಬ್ಬರನ್ನು ಮಾಡ್ಕೊ, ನಿನ್ನ ಮುತ್ತಜ್ಜ ಮಾಡ್ಕೊಂಡು ಹಾಗೆ ನೀನು ಇವರನ್ನು ಮದುವೆ ಮಾಡಿಕೊಂಡು ಮಧುರೆಗೆ ಕರ್ಕೊಂಡು ಹೋಗು ಅಂತ, ಸಾರಿ ದ್ವಾರಕೆಗೆ ಕರ್ಕೊಂಡು ಹೋಗು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇವನಿಗೆ ಒಂಥರ ದ್ವಂದ್ವಕ್ಕೆ ಸಿಕ್ಕಾಕೊಳ್ಳೋಂಗಾಗುತ್ತೆ. ಏಕೆಂದರೆ ಇವನು ಶೈಬ್ಯೆಯ ನಿರಾಕರಣೆ ನಂತರ ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತಲೇ ಇವನು ತೀರ್ಮಾನ ಮಾಡಿಕೊಂಡಿರ್ತಾನೆ. ಈಗ ಗುರುಗಳ ಅಪ್ಪಣೆಯನ್ನು ಮೀರೋ ಹಾಗೂ ಇಲ್ಲ, ಅದನ್ನು ನಡೆಸಲಿಕ್ಕೆ ಮನಸ್ಸಿಲ್ಲ. ಆ ಸಮಯಕ್ಕೆ ಸರಿಯಾಗಿ ಹೊರಗಡೆ ಗಲಾಟೆ ಕೇಳುತ್ತೆ. ರಾಜನಿವಾಸದ ಹತ್ತಿರ ನಾಗರ ಒಂದು ದೊಡ್ಡ ಗುಂಪು ಬರ್ಚೆಗಳನ್ನು ಜಳಪಿಸ್ಕೊತ ನಿಂತ್ಕೊಂಡಿರುತ್ತೆ. ಕೊಲ್ಲು ಕೊಲ್ಲು ಮತ್ತು ರಾಕ್ಷಸ ರಾಕ್ಷಸ ಅಂತೇಳಿ ತುಂಬ ಜನ ಕೂಗಾಡ್ತಾ ಇರ್ತಾರೆ. ಇವರು ಹೊರಗಡೆ ಬಂದು ನೋಡ್ತಾನೆ. ಅಲ್ಲಿ ನಾರಿನಿಂದ ಹೆಣೆದ ಪಂಜರ ಒಂದನ್ನು ಒಂದು ಬೊಂಬೆಗೆ ತೂಗು ಹಾಕಿ 4 ಜನ ನಾಗರು ಅದನ್ನು ಹೊತ್ಕೊಂಡು ಬರ್ತಾ ಇರ್ತಾರೆ. ಆ ಪಂಜರದಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನ ಕಡೆ ನುಗ್ಗಲಿಕ್ಕೆ ಅಂತ ಜನ ಎಲ್ಲರೂ ಪ್ರಯತ್ನ ಮಾಡ್ತಾ ಇರ್ತಾರೆ. ಆಗ ಅವನನ್ನು ಕರ್ಕೊಂಡು ಬಂತಹ ಆ ಸಿಗೂರಿ ನಾಗಸರ್ದಾರ ಆ ಗುಂಪನ್ನು ತಡೆದು ನಿಲ್ಲಿಸಿರ್ತಾನೆ. ಆ ಪಂಜರದಲ್ಲಿದ್ದ ಹುಡುಗ ತುಂಬ ಕನಕರ ಬರೋ ಹಾಗೆ ಗೋಳಾಡ್ಕೊತ ಅರ್ಥ ಆಗದೆ ಇರೋ ಯಾವುದೋ ಭಾಷೆಯಲ್ಲಿ ಏನೋ ಒಟಗುಡ್ತಾ ಇರ್ತಾನೆ. ಅವನಿಗೆ ಅರೆ ಎಚ್ಚರ ಇರುತ್ತೆ. ಗುಂಪಿನ ಮುಂದೆ ಬಂದು ನಿಂತ್ಕೊಂಡು ಕರ್ಕೋಟಕ ಕೇಳ್ತಾನೆ, ಏನಿದು ಅಂತ. ಆಗ ಆ ನಾಗಸರ್ದಾರ ಹೇಳ್ತಾನೆ, ಕರ್ಕೋಟನೆದುರಿಗೆ ಬಂದು ನಿಂತ್ಕೊಂಡು ಹೇಳ್ತಾನೆ, ಸಿಗೂರಿ ನಾಗ ಅಡವಿಯಿಂದ ಒಬ್ಬ ರಾಕ್ಷಸನನ್ನು ಹಿಡಿದು ತೊಗೊಂಬಂದಿದ್ದಾನೆ ಅಂತ. ಈ ನಾಗರಿಗೆ ರಾಕ್ಷಸರು ಅಂದರೆ ಬಹಳ ಭಯ ಇರುತ್ತೆ. ಗಂಗಾ ಯಮುನಾ ನದಿ ಮತ್ತು ಚರ್ಮಣಾವತಿ ನದಿ ತೀರದಲ್ಲಿ ಇವರು ನೆಲೆಸಿದ್ದ ಪ್ರದೇಶಕ್ಕೆ ಹೊಂದಿಕೊಂಡು ತುಂಬ ದಟ್ಟವಾದ ಕಾಡುಗಳು ಇರುತ್ತೆ. ಆ ಕಾಡುಗಳಲ್ಲಿ ಈ ರಾಕ್ಷಸರು ಇರ್ತಾರೆ. ಈ ಪಿಶಾಚಿ ಜನರು ಮಾಡೋ ಕಠೋರ ಭೀಕರ ಕೆಲಸಗಳು, ವಿಚಿತ್ರ ಕಥೆಗಳು ಇವೆಲ್ಲ ನಾಗರ ಹಳ್ಳಿಗಳಲ್ಲಿ ಬಹಳ ಸಾಧಾರಣವಾಗಿ ಎಲ್ಲರೂ ಹೇಳ್ಕೊತಾ ಇರ್ತಾರೆ. ದೂರದ ಹಳ್ಳಿಗಳಿಗೆ ಆಗೊಮ್ಮೆ ಈಗೊಮ್ಮೆ ಒಬ್ಬ ರಾಕ್ಷಸ ಬಂದು ಈ ಕತೆಗಳೆಲ್ಲ ನಿಜನಾ ಅನ್ನೋ ಹಾಗೆ ಅನ್ನಿಸ್ತಾ ಇರುತ್ತೆ. ದಾರಿ ಹೋಕ ಯಾರಾದರೂ ಒಬ್ಬ ಇದ್ದಕ್ಕಿದ್ದಂಗೆ ಮಾಯ ಆಗ್ತಿರ್ತಾನೆ, ಅಥವಾ ರಾತ್ರಿ ಹೊತ್ತಿನಲ್ಲಿ ಚೂಪಾದ ಹಲ್ಲಿನಿಂದ ಕಡಿದು ತಿಂದು ಮನುಷ್ಯನ ದೇಹದ ಅವಶೇಷವನ್ನು ಅಲ್ಲಲ್ಲಿ ಬಿಟ್ಟಿರ್ತಾರೆ. ಇವೆಲ್ಲ ಅದಕ್ಕೆ ಸಾಕ್ಷಿಯಾಗಿರುತ್ತೆ. ಹಾಗಾಗಿ ರಾಕ್ಷಸರು ಅಂದರೆ ನಾಗರಿಗೆ ಬಹಳ ಭಯ ಇರುತ್ತೆ. ಇವರು ಬರದೇ ಇರೋ ಹಾಗೆ ಗಡಿ ಸೀಮೆಯ ಹಳ್ಳಿಗಳಲ್ಲಿ ರಾತ್ರಿಯೆಲ್ಲ ಬೆಂಕಿ ಉರಿಸಿ ಕಾವಲು ಕಾಯ್ಕೊತಾ ಇರ್ತಾರೆ. ಆದರೆ ಈ ಆರ್ಯಕನ ರಾಜಧಾನಿ ನಾಗಕೂಟಕ್ಕೆ ಇದುವರೆಗೂ ಯಾವೊಬ್ಬ ರಾಕ್ಷಸನೂ ಕೂಡ ಬಂದಿರೋದಿಲ್ಲ. ಹಾಗಾಗಿ ಈಗ ಈ ಸಿಗೂರಿ ನಾಗ ಒಬ್ಬ ಜೀವಂತ ರಾಕ್ಷಸನನ್ನು ಹಿಡ್ಕೊಂಡು ಬಂದಿದ್ದಾನೆ ಅನ್ನೋ ಸುದ್ದಿ ಕೇಳಿ ನಾಗ ಜನರು, ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ತಾವು ಹಿಂದೆಂದೂ ನೋಡದಿದ್ದ, ಆದರೆ ಹೆಸರು ಕೇಳಿದರೆ ಸಾಕು ಹೆದರ್ಕೊಳ್ತಿದ್ದಂತಹ ಈ ರಾಕ್ಷಸ ಅನ್ನೋ ಒಂದು ಪ್ರಾಣಿ, ಅದನ್ನು ನೋಡಲಿಕ್ಕೆ ಅಂತ ಎಲ್ಲರೂ ಗುಂಪಾಗಿ ಬಂದು ನೆರ್ಕೊತಾರೆ. ಅಲ್ಲಿ ಗಂಡಸರೆಲ್ಲ ಈಟಿ ಹಿಡ್ಕೊಂಡು ಬಂದು ನಿಂತ್ಕೊತಾರೆ. ಹುಡುಗರು ಸಿಟ್ಟಿನಿಂದ ಅಬ್ಬರಿಸ್ತಾ ಆ ರಾಕ್ಷಸ ಹುಡುಗನನ್ನು ಕಲ್ಲುಗಳಿಂದ ಹೊಡಿತಾ ಇರ್ತಾರೆ. ಕಲ್ಲು ಅವನಿಗೆ ತಗಲಿದಾಗ ಅವನು ಗುರುಗುಟ್ತಾ ಇರ್ತಾನೆ, ತನ್ನ ಚೂಪಾದ ಹಲ್ಲುಗಳನ್ನು ತೋರಿಸ್ತಿರ್ತಾನೆ. ಈ ನಾಗರಿಗೆ ರಾಕ್ಷಸರು ಅಂದರೆ ಮೈಲಿಗೆಯವ್ರ ಥರ. ಹಾಗಾಗಿ ರಾಜಾವಾಸಕ್ಕೆ ದೂರದಲ್ಲಿ ಆ ಸಿಗೂರಿನಾಗ ಆ ಹುಡುಗನನ್ನು ನಿಲ್ಲಿಸಿರ್ತಾನೆ. ದರ್ಬಾರ್ನ ಹೊರಗಡೆ ಅವನನ್ನು ಬಿಟ್ಟು ಬಂದು ಈ ರಾಜ್ಕುಮಾರ ಕರ್ಕೋಟಕನಿಗೆ ನಮಸ್ಕಾರ ಮಾಡ್ತಾನೆ. ಮತ್ತು ಈ ಜೀವಂತ ರಾಕ್ಷಸನ ಒಬ್ಬನನ್ನು ಈ ರಾಜನ ಸನ್ನಿಧಿಗೆ ತಂದಿದ್ದ ರೀತಿಯನ್ನು ಅವನು ವಿವರಿಸ್ತಾ ಹೋಗ್ತಾನೆ. ಆದರೆ ಇದೆಲ್ಲ ನಿಷೇಧ ಉದ್ಧವನಿಗೇನು ಇರೋದಿಲ್ಲ. ಆ ಹುಡುಗನ ಕಡೆ ನೋಡ್ತಾನೆ, ಅವನಿಗೆ ಮೈಯೆಲ್ಲ ಗಾಯ ಆಗಿರುತ್ತೆ, ರಕ್ತ ಸೋರ್ತಾ ಇರುತ್ತೆ, ಅಳ್ತಾ ಇರ್ತಾನೆ. ಜೊತೆಗೆ ನಾಯಿ ಕುಯ್ಗುಟ್ಟು ಹಾಗೆ ಕುಯ್ ಕುಯ್ ಅಂತಿರ್ತಾನೆ. ಅವನ ಭಾಷೆ ಬೇರೆಯವ್ರು ಯಾರಿಗೂ ಅರ್ಥ ಆಗ್ತಾ ಇರೋದಿಲ್ಲ. ಅವನ ಮೂಗಿನಿಂದ ರಕ್ತ ಸುರಿತಿರುತ್ತೆ. ಆಗ ನಾಗರು ಬೆಚ್ಚಿ ಬೆರಗಾದರೂ ಕೂಡ ಲೆಕ್ಕಿಸದೇ ಇರೋ ಹಾಗೆ ಉದ್ಧವ ಪಂಜರದ ಹತ್ರಕ್ಕೆ ಹೋಗ್ಬಿಟ್ಟು ಆ ಹುಡುಗನ ಬೆನ್ನನ್ನು ತಟ್ತಾನೆ. ಪಂಜರವನ್ನು ಕಾವಲು ಕಾಯ್ತಿದ್ದ ನಾಗ ಅವನೊಬ್ಬ ರಾಕ್ಷಸ, ಅವನು ತಿಂದುಬಿಡ್ತಾನೆ ಅಂತೇಳಿ ಹೇಳ್ತಾನೆ. ತಿನ್ನಲಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಉದ್ಧವ ಆ ಪಂಜರಕ್ಕೆ ಗಟ್ಟಿ ಹಾಕಿದ್ದ ಗಂಟನ್ನು ಬಿಚ್ಚಿಕೊಂಡು ಅವನನ್ನು ಎತ್ಕೊಳ್ತಾನೆ. ಅದು ಒಂದು ವಿಚಿತ್ರ ಪ್ರಾಣಿ, ಅದನ್ನು ಮನುಷ್ಯ ಅಂತಲೂ ಹೇಳೋಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಇತ್ತು. ಮೃಗ ಅಂತ ಹೇಳಬಹುದು ಹಾಗಿತ್ತು. ಅವನ ತಲೆ ಪುಟ್ಟದಾಗಿತ್ತು. ಅವನ ತುಟಿಗಳ ಮಧ್ಯೆ ಕೆಂಪಗೆ ಬಣ್ಣ ಬಳಿದ ಒಂದು ಮರದ ಹಲ್ಲನ್ನು ಕೂರಿಸಿದ್ರು. ಹಾಗಾಗಿ ಅವನ ಬಾಯಿ ಬಿಟ್ಟ ತಕ್ಷಣ ಕೆಂಪಗಿದ್ದ ಆ ಹಲ್ಲು ಕಂಡು ತುಂಬ ಭಯಂಕರವಾಗಿ ಅವನು ಕಾಣ್ತಾ ಇದ್ದ. ತೋಳದ ಹಲ್ಲಿನ ಹಾಗೆ ಅವನ ಹಲ್ಲನ್ನು ಮೊನಚಾಗಿ ಉಜ್ಜಿ ಚೂಪು ಮಾಡಿದರು. ಕೈಯಲ್ಲಿ ಉದ್ದನೆ ಉಗುರಿತ್ತು. ಕಪ್ಪಗೆ ಗಟ್ಟಿಯಾಗಿ ಕರಡಿಯ ಉಗುರಿನ ಹಾಗೆ ಸೊಟ್ಟು ಸೊಟ್ಟಕ್ಕೆ ತಿರುಕೊಂಡಿದ್ವು. ಕಣ್ಣು ಬಹಳ ಚಂಚಲವಾಗಿ ಕೆಂಪು ಬಣ್ಣಕ್ಕಿತ್ತು. ಅವನು ಗುರುಗುಟ್ಟಿದ್ರೆ ಸಾಕು, ಯಾವುದೋ ಗಾಯಗೊಂಡ ಪ್ರಾಣಿ ಗುರುಗುಟ್ಟದ ಇದೆ ಅನ್ನೋ ಹಾಗೆ ಅನ್ನಿಸ್ತಿತ್ತು. ಹತ್ತಿರನೇ ಇದ್ದ ಒಂದು ಜಗಲಿ ಮೇಲೆ ಅವನನ್ನು ಉದ್ಧವ ಮಲಗಿಸ್ತಾನೆ. ಅಲ್ಲಿ ಅವನು ನಾಲ್ಕು ಕಾಲಿನ ಒಂದು ಪ್ರಾಣಿಯ ಥರ ಮೊಳಕೈನ ಊರ್ಕೊಂಡು ಕೂತ್ಕೊಳ್ತಾನೆ. ನೀರು ಕೊಡ್ತಾನೆ. ನೀರನ್ನು ಕೂಡ ಕೈಯಲ್ಲಿ ಎತ್ತಿ ಕುಡಿಯೋದಿಲ್ಲ, ನಾಯಿ ನೀರು ಕುಡಿಯೋ ಹಾಗೆ ಬಗ್ಗಿ ನಾಲ್ಗೆಯಿಂದ ನೀರು ಕುಡಿತಾನೆ. ಈ ನಾಗರಲ್ಲಿ ಸಿಗೂರಿ ನಾಗ ಅನ್ನೋನು ತುಂಬ ಸಮರ್ಥನಾದ ಸರ್ದಾರ ಆಗಿರ್ತಾನೆ. ಆರ್ಯಕ ರಾಜನ ಅಪ್ಪಣೆಯನ್ನು ಅವನು ಬಹಳ ವಿಧೇಯತೆಯಿಂದ ಪಾಲಿಸ್ತಿರ್ತಾನೆ. ಕಾಡುಗಳಲ್ಲಿ ಪಾಂಡವರ ಸುಳುವೇನನ್ನು ಸಿಕ್ಕುತ್ತಾ ನೋಡ್ಕೊಂಡು ಬಾ ಅಂತ ಕಾರ್ಕೋಟಕ ಹೇಳಿರ್ತಾನೆ. ಅವನು ಅದನ್ನು ಹುಡುಕೊಂಡು ಹೋಗಿರ್ತಾನೆ. ಆ ಸುದ್ದಿ ತಿಳಿಯೋಕ್ಕೆ ಹಳ್ಳಿ ಹಳ್ಳಿಯನ್ನು ತಿರುಗಿರ್ತಾನೆ. ಬಹಳ ಪ್ರಯಾಸಪಟ್ಟು ಎಲ್ಲ ಕಡೆ ವಿಚಾರಿಸಿದ ಮೇಲೆ ಒಂದು ವಿಷಯ ಗೊತ್ತಾಗಿರುತ್ತೆ. 5 ಜನ ಆರ್ಯರು, ಅದರಲ್ಲಿ ಒಬ್ಬ ಗುಡ್ಡದಂಥವನು. ಆ ಗುಡ್ಡದಂಥವನು ಒಬ್ಬ ಮುದುಕಿಯನ್ನು ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡಿದ್ದ. ಇವರೆಲ್ಲರೂ ರಾಕ್ಷಸ ಲೋಕದ ಕಡೆಗೆ ಹೋದರು ಅನ್ನೋ ವಿಚಾರ ಗೊತ್ತಾಗಿರುತ್ತೆ. ಪಾಂಡವರು ಹೋದ ದಾರಿಯನ್ನು ಹುಡುಕಿಕೊಂಡು ಈ ನಾಗರ ಗಡಿ ಗ್ರಾಮ ಆದಂತಹ ಲಹೂರಿಯಾಗೆ ಈ ಸಿಗೂರಿನಾಗ ಬಂದಿರ್ತಾನೆ. ಅದರ ನಂತರ ದೊಡ್ಡ ದೊಡ್ಡ ಗುಂಡು ಬಂಡೆಗಳ ಗುಡ್ಡ ಬೆಟ್ಟಗಳ ಸಾಲು ಬೇಲಿ ಥರ ಇರುತ್ತೆ. ಅಂದರೆ ಅದನ್ನು ದಾಟಿದ್ರೆ ರಾಕ್ಷಸರ ರಾಜ್ಯ ಆ ಕಡೆ. ಈ ಸಿಗೂರಿನಾಗ ಹೋದಾಗ ಹಿಂದಿನ ದಿನ ರಾಕ್ಷಸರು ಅಲ್ಲಿಗೆ ಬಂದು ಬಹಳ ಗಲಭೆ ಮಾಡಿರ್ತಾರೆ. ಹಾಗಾಗಿ ಅಲ್ಲೆಲ್ಲ ಬೆಂಕಿ ಹಾಕಿರ್ತಾರೆ. ಆ ಗುಂಪಿನಿಂದ ಒಬ್ಬ ಮುದುಕ ಮತ್ತು ಒಂದು ನಾಯಿ ಕೂಡ ಕಾಣೆ ಆಗಿರುತ್ತೆ. ಈ ಸಿಗೂರಿನಾಗ ಏನು ಮಾಡ್ತಾನೆ, ತನ್ನ ಜೊತೆಗಾರರ ಜೊತೆಗೆ ಹೆಜ್ಜೆ ಗುರುತನ್ನು ಹಿಂಬಾಲಿಸ್ಕೊಂಡು ಹೋದರೆ ಆ ದಾಳಿಕಾರರ ಗುಂಪಿನಲ್ಲಿ 5 ಜನ ರಾಕ್ಷಸರು, ಒಬ್ಬ ಹುಡುಗ ಇದ್ದರು ಅಂತ ಗೊತ್ತಾಗುತ್ತೆ. ಅಲ್ಲಿನ ಬಂಡೆ ಗುಂಡುಗಳ ಮಧ್ಯೆ ಕಿರುದಾರಿಯಲ್ಲಿ ಆ ಹೆಜ್ಜೆ ಗುರುತುಗಳು ಮುಚ್ಚಿಕೊಂಡು ಹೋಗಿರುತ್ತೆ. ಆ ಸ್ಥಳದಿಂದ ಮುಂದೆ ಹೋಗೋಕ್ಕೆ ಕೆಲವು ವೀರನಾಗರನ್ನು ಹುರಿದುಂಬಿಸಿ ಇವನು ಸ್ವಲ್ಪ ದೂರ ಕರ್ಕೊಂಡು ಹೋಗಿರ್ತಾನೆ. ಇವನಿಗೂ ಕೂಡ ಅಂಜಿಕೆ ಇದ್ದೇ ಇರುತ್ತೆ. ಹಾಗೆ ಪಾಂಡವರನ್ನು ಅನ್ವೇಷಣೆ ಮಾಡ್ಕೊತ ಇವನು ಮುಂದೆ ಹೋಗ್ತಾ ಇದ್ದರೆ ಆ ಕಲ್ಲುಗಳ ಸಂದಿನ ಒಂದು ಕಾಲು ಹಾದಿಯಲ್ಲಿ ಯಾವುದೋ ಗಾಯಗೊಂಡು ನರಳುತ್ತಾ ಇರೋ ಪ್ರಾಣಿಯ ನರಳಾಟದ ಸದ್ದು ಇವನಿಗೆ ಕೇಳಿಸುತ್ತೆ. ಅಲ್ಲಿ ಇಲ್ಲಿ ಹುಡುಕಿದ ಮೇಲೆ ಒಂದು ಕಲ್ಲು ಪೊಟರೆಯಲ್ಲಿ ಒಬ್ಬ ರಾಕ್ಷಸ ಹುಡುಗ ಕಾಲು ಮುರ್ಕೊಂಡು ಬಿದ್ದಿರೋದು ಇವನಿಗೆ ಕಾಣುತ್ತೆ. ಹಿಂದಿನ ದಿವಸ ರಾತ್ರಿ ಅವನ ಜೊತೆಗಾರರಿಗೆ ತಮಗೆ ಸಿಕ್ಕ ಬೇಟೆಯನ್ನು ಹೊತ್ಕೊಂಡು ಹೋಗುವ ಅವಸರದಲ್ಲಿ ಆ ಹುಡುಗ ಅಲ್ಲಿ ಬಿದ್ದು ಬಿಟ್ಟಿರ್ತಾನೆ. ಅವನ ಸಹಾಯಕ್ಕೆ ಬರಬೇಕು ಅಂತಲೂ ಯಾರಿಗೂ ಅನಿಸಿರೋದಿಲ್ಲ, ಬರೋದೂ ಇಲ್ಲ ಯಾರು. ಸರಿ, ಈ ನಾಗರಿಗೆ ಕಲ್ಲು ಬೀರಿ ಆ ಹುಡುಗನನ್ನು ಕೊಲ್ಲಬೇಕು ಅನಿಸಿರುತ್ತೆ. ಆದರೆ ಸಿಗೂರಿ ಒಪ್ಪೋದಿಲ್ಲ. ಏಕೆಂದರೆ ಈ ಹುಡುಗನಿಂದ ಪಾಂಡವರ ಸುದ್ದಿ ಏನಾದರೂ ತಿಳಿಬಹುದಾ, ವಿಚಾರಿಸಬೇಕು ಅಂಥೇಳಿ ಅವನ ಮನಸ್ಸಿಗೆ ಬಂದಿರುತ್ತೆ. ಕಲ್ಲು ಬೀರಬೇಡಿ ಅಂತ ಹೇಳಿಬಿಟ್ಟು ಸಂಗಾತಿಗಳನ್ನು ತಡೀತಾನೆ. ಆಮೇಲೆ ಪೊಟರೆ ಒಳಗೆ ಹೋಗಿ ಎಚ್ಚರ ತಪ್ಪಿದ್ದ ಆ ಹುಡುಗನನ್ನು ಹೆಗಲ ಮೇಲೆ ಹೊತ್ಕೊಂಡು ಕಷ್ಟಪಟ್ಟು ಹೊರಗಡೆ ಬಂದಿರ್ತಾನೆ.
ಈ ಸಿಗೂರಿಯ ಸಂಗಾತಿಗಳು ಆ ರಾಕ್ಷಸ ಹುಡುಗನ ಹತ್ತಿರಕ್ಕೂ ಕೂಡ ಹೋಗೋದಿಲ್ಲ. ಏಕೆಂದರೆ ಅವನಿಗೆ ಕೋರೆ ದವಡೆ ಮುಂದಕ್ಕೆ ಚಾಚ್ಕೊಂಡಿರುತ್ತೆ, ಕೊಲ್ಲಕ್ಕೆ ಸಿದ್ಧವಾಗಿರುವಂತಹ ಕುಡುಗೋಲಿನಂತಹ ಉಗುರಿರುತ್ತೆ ಅವನ ಬೆರಳುಗಳಲ್ಲಿ, ಬಾಯಿಯಿಂದ ಹೊರಗಡೆ ಚಾಚಿದ್ದ ಭಯಂಕರ ಕೆಂಪು ಬಣ್ಣದ ಮರದ ಹಲ್ಲಿರುತ್ತೆ. ಅದು ಮರದ ಹಲ್ಲು, ಅದಕ್ಕೆ ಬಣ್ಣ ಬಳಿದಿದ್ದಾರೆ ಅಂತ ಆಮೇಲೆ ಇವ್ರಿಗೆ ಅರ್ಥವಾಗುತ್ತೆ. ಇದನ್ನೆಲ್ಲ ನೋಡಿ ಅವ್ರಿಗೆ ಬಹಳ ಭಯ ಆಗಿರುತ್ತೆ. ಆದರೆ ಸಿಗೂರಿ ಮಾತ್ರ ದೃಢವಾಗಿರ್ತಾನೆ. ರಾಕ್ಷಸರು ಇದ್ದಕ್ಕಿದ್ದ ಹಾಗೆ ಪರ್ವತಾಕಾರವಾಗಿ ಬೆಳೀತಾರೆ ಅನ್ನೋ ಒಂದು ನಂಬಿಕೆ ಆ ಜನರಲ್ಲಿ ಬಂದುಬಿಟ್ಟಿರುತ್ತೆ. ಈಗ ಇದ್ದಕ್ಕಿದ್ದಂಗೆ ಈ ಹುಡುಗ ಬೆಳೆದು ಬಿಟ್ಟರೆ, ತನ್ನ ಮೇಲೆ ಆಕ್ರಮಣ ಮಾಡಿದ್ರೆ ಅಂತ ಒಂದು ಭಯ ಇರುತ್ತೆ. ಆದರೂ ಕೂಡ ಆವಾಗ ತಾನು ಬೆದರಿ ಓಡಬಾರ್ದು ಅಂತ ಹೇಳಿಬಿಟ್ಟು ಸಿಗೂರಿನಾಗ ಧೈರ್ಯ ಮಾಡಿ ಆ ಹುಡುಗನ ಕೈಕಾಲನ್ನು ಕಟ್ಟಿ ಹಾಕಿರ್ತಾನೆ. ಬಹಳ ಎಚ್ಚರಿಕೆಯಿಂದ ಅವನನ್ನು ಸಾಗಿಸಿ ಕರ್ಕೊಂಡು ಬಂದು ಮದ್ದು ಬೆರೆಸಿರುವಂತಹ ಮಣ್ಣಿನ ಪಟ್ಟಿಗಳನ್ನು ಅವನ ಗಾಯಗಳಿಗೆ ಹಚ್ತಾರೆ. ಮುರಿದಿದ್ದ ಕಾಲಿನ ಸೀಳನ್ನು ಬಿದಿರಿನ ದೆಬ್ಬೆಗಳಿಂದ ಬಿಗಿದು ಕಟ್ಟಿರ್ತಾರೆ. ಆಮೇಲೆ ಆ ಹುಡುಗನಿಗೆ ಕುಡಿಯೋಕ್ಕೆ ನೀರು ಕೊಟ್ಟಾಗ ಅವನು ಯಥಾ ಪ್ರಕಾರ ನಾಯಿ ಕುಡಿಯೋ ಹಾಗೆ ಕುಡಿತಾ ಇರ್ತಾನೆ. ಮೊದಲು ಆ ಹುಡುಗ ಯಾರು ಹತ್ತಿರ ಬಂದ್ರೂ ಅವರನ್ನು ಕಡೀಲಿಕ್ಕೆ ಹೋಗ್ತಾ ಇರ್ತಾನೆ. ಇವನಿಗೂ ಹಾಗೆ ಮಾಡೋಕ್ಕೆ ಹೋದಾಗ ಇವನು ಫಟೀರ್ ಅಂತ ಒಂದು ಬಲವಾಗಿ ಏಟು ಕೊಡ್ತಾನೆ. ಆದರೆ ಹೀಗೆ ಯಾರನ್ನು ಹತ್ತಿರ ಬಂದವ್ರನ್ನ ಅವನಿಗೆ ತಿನ್ನೋಕ್ಕಾಗದೇ ಇದ್ದಾಗ ಅವನು ಹಸಿದ ಹುಡುಗನ ಹಾಗೆ ಅಳ್ತಾ ಇರ್ತಾನೆ. ಆಗ ಈ ಸಿಗೂರಿ ನಾಗನಿಗೆ ಒಂದು ವಿಷಯ ಹೊಳೆಯುತ್ತೆ, ಬಹುಶಃ ಹಸಿವಿನಿಂದ ಹೀಗೆ ಮಾಡ್ತಾ ಇದ್ದಾನೆ ಅಂತ ಅವನಿಗನ್ಸುತ್ತೆ. ತಕ್ಷಣ ಎಲ್ಲೋ ಒಂದು ಹೋಗ್ತಾ ಇದ್ದಂತಹ ಒಂದು ಮೊಲವನ್ನು ಹಿಡಿಸಿ ತರಿಸಿ ಆ ಹುಡುಗನಿಗೆ ಕೊಡ್ತಾನೆ. ತಕ್ಷಣ ಆ ಹುಡುಗ ಅದನ್ನು ಆಸೆಯಿಂದ ಹಿಡ್ಕೊಂಡು ತನ್ನ ಚೂಪಾದ ಉದ್ದನೆ ಉಗುರುಗಳಿಂದ ಅದನ್ನು ಕತ್ತನ್ನು ಹರಿದು ಚರ್ಮವನ್ನು ಸುಲಿತಾನೆ, ಅದರ ಮಾಂಸವನ್ನು ಸಂತೋಷದಿಂದ ತಿಂತಾನೆ. ಆಗ ಅವನ ವಿಕಾರವಾದ ತುಟಿಗಳಲ್ಲಿ ಸಮಾಧಾನದ ಒಂದು ಕಿರುನಗೆ ಮೂಡುತ್ತೆ. ಸಿಗೂರಿ ಅವನ ಕೈಕಾಲು ಕಟ್ಟಿದ ಮೇಲೆ ನಾಗರು ಹುರಿಯಿಂದ ಹೆಣೆದ ಪಂಜರ ಒಂದರಲ್ಲಿ ಅವನನ್ನು ಕೂಡಿಸಿ ಅದನ್ನು ಒಂದು ಬೊಂಬೆಗೆ ನೇತು ಹಾಕ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಆಗೊಮ್ಮೆ ಈಗೊಮ್ಮೆ ಇವನು ಎಲ್ಲಿ ಬೆಳೆದು ದೊಡ್ಡವನಾಗ್ತಾನೋ, ಪಂಜರವನ್ನು ಕಿತ್ಕೊಂಡು ಎಲ್ಲಿ ಹೊರಗೆ ಬರ್ತಾನೋ, ತಮ್ಮನ್ನು ತಿಂದುಬಿಡ್ತಾನೋ ಅನ್ನೋ ಭಯ ಆ ಎಲ್ಲ ಯೋಧರಿಗೂ ಕೂಡ ಇರುತ್ತೆ. ಈ ಥರ ಹಳ್ಳಿಯಿಂದ ಹಳ್ಳಿಗೆ ಆ ರಾಕ್ಷಸನ ಹುಡುಗನನ್ನು ಹೊತ್ಕೊಂಡು ಬರಬೇಕಾದ್ರೆ ದಾರಿಲಿ ಬಹಳ ತೊಂದರೆ ಆಗತ್ತೆ. ಈ ಸಿಗೂರಿ ಒಬ್ಬ ಜೀವಂತ ರಾಕ್ಷಸನನ್ನು ಕರ್ಕೊಂಡು ಬರ್ತಾ ಇದ್ದಾನೆ ಅಂತ ಕೇಳಿದ್ದ ಹತ್ತಿರ ಇದ್ದ ನಾಗರೆಲ್ಲರೂ ಅವನನ್ನು ಕೊಲ್ಲಲಿಕ್ಕೆ ಅಂತ ಈಟಿ ಹಿಡ್ಕೊಂಡು ಬರ್ತಾ ಇರ್ತಾರೆ. ಆ ಹುಡುಗ ಕೂಡ ದಾರಿಗೆ ಬರೋದಿಲ್ಲ, ತುಂಟ ಮಗು ಮಾಡಿದ ಹಾಗೆ ಚೇಷ್ಟೆ ಮಾಡ್ತಾ ಇರ್ತಾನೆ, ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾನೆ.
ಸಿಗೂರಿಯ ಪ್ರಯಾಸ ವ್ಯರ್ಥ ಆಗೋದಿಲ್ಲ. ಯಾಕೆಂದರೆ ಇಷ್ಟೊಂದು ಜನರಲ್ಲಿ ಸಿಗೂರಿನೇ ತನ್ನ ರಕ್ಷಕ ಅನ್ನೋದು ನಿಧಾನವಾಗಿ ಆ ಹುಡುಗನಿಗೆ ಗೊತ್ತಾಗುತ್ತೆ. ಅವನ ಭೀಕರ ವೃತ್ತಿ ಬದಲಾಗ್ತಾ ಹೋಗುತ್ತೆ. ಸಿಗೂರಿ ಇವನ ಬೆನ್ನು ತಟ್ಟಿದಾಗೆಲ್ಲ ಅವನು ಇವನ ಮಾತು ಕೇಳೋದು ಅನ್ನೋ ನಿರ್ಧಾರಕ್ಕೆ ಬಂದ ಹಾಗೆ ಇವನ ಮಾತನ್ನು ಕೇಳ್ತಾ ಇರ್ತಾನೆ. ಈ ರಾಕ್ಷಸ ಹುಡುಗನ ಗಾಯಗಳಿಗೆ ಔಷಧಗಳನ್ನು ಹಚ್ಚಿಕೊಂಡು ಉದ್ಧವ ಆ ಜಗಲಿ ಮೇಲೆ ಕೂತಿರ್ತಾನೆ. ಸುತ್ತ ನೂರಾರು ಜನ ನಾಗರ ಗುಂಪು ನೆರ್ಕೊಳ್ಳುತ್ತೆ. ಆಗಿನ ಕಾಲದಲ್ಲಿ ಪ್ರತಿಯೊಬ್ಬ ಯೋಧರಿಗೂ ಕೂಡ ಗಾಯಗೊಂಡವರನ್ನ ಉಪಚಾರ ಮಾಡೋದು ಗೊತ್ತಿರ್ತಿತ್ತು. ಕರ್ಕೋಟಕ ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ತಾನೆ. ಅಲ್ಲಿಗೆ ಆರ್ಯಕ ರಾಜನ ಮಂಚನೂ ಬರುತ್ತೆ, ರಾಜಕುಮಾರಿಯರೂ ಬರ್ತಾರೆ. ಭಯಂಕರವಾದ ನಾಯಿಯನ್ನು ತಟ್ಟೋ ಹಾಗೆ ಈ ರಾಕ್ಷಸ ಹುಡುಗ ಉದ್ಧವನನ್ನು ತಟ್ತಾ ಇರೋದನ್ನು ಆ ಅವಳಿ ಜವಳಿ ಹೆಣ್ಮಕ್ಳು ನೋಡ್ತಾರೆ. ಅವ್ರಿಗೆ ಭಯದಿಂದ ಉಸಿರಾಡೋದು ಮರೆತು ಹೋಯ್ತೇನೋ ಅನ್ನೋ ಹಾಗೆ ಅವರು ನಿಂತಿರ್ತಾರೆ. ಆ ಹುಡುಗ ಮಲಗಿದ್ದತ್ರಕ್ಕೆ ವ್ಯಾಸಮುನಿಗಳು ಬರ್ತಾರೆ, ಅವ್ರನ್ನ ತಲೆಯನ್ನು ಸವರುತ್ತಾರೆ. ಆ ಹುಡುಗ ಅವ್ರ ಕೈಯನ್ನು ಕಚ್ಚಲಿಕ್ಕೆ ಅಂತ ಹೋಗ್ತಾನೆ. ಆಗ ಋಷಿಗಳು, ಸುಮ್ಮನಿರು ಮಗು, ನಿನಗೇನೂ ಆಗಿಲ್ಲ, ಚೆನ್ನಾಗಾಗ್ತೀಯಾ ಅಂತ ಹೇಳಿಬಿಟ್ಟು ಅವನಿಗೆ ಅರ್ಥವಾಗೋ ಭಾಷೆಯಲ್ಲಿ ಹೇಳ್ತಾರೆ. ಆಮೇಲೆ ಆ ಗುರುದೇವನ ಅಪ್ಪಣೆಯಂತೆ ಜೈಮಿನಿ ಋಷಿ ಅವನ ಕಾಲಿಗೆ ಸಿಗೂರಿ ಕಟ್ಟಿದ್ದ ಬಿದಿರಿನ ದಬ್ಬೆಗಳನ್ನು ಬಿಚ್ಚುತ್ತಾನೆ. ಮರಳತಕ್ಕಂತಹ ಬಿಸಿ ನೀರಲ್ಲಿ ಕಾಯಿಸಿದ ಕೆಲವು ಎಲೆಗಳ ಸೊಪ್ಪನ್ನು ಗಾಯಕ್ಕೆ ಹಿಂಡಿ ಬಹಳ ಕುಶಲತೆಯಿಂದ ಒಂದು ಪಟ್ಟನ್ನು ಕಟ್ತಾನೆ. ಇಷ್ಟ ಆಗೋಷ್ಟರಲ್ಲಿ ಆ ರಾಕ್ಷಸ ಬಾಲಕನಿಗೆ ಭಯ ಕಳೆಯುತ್ತೆ. ಸಾಕಿದ ನಾಯಿ ಒಂದು ಯಜಮಾನನ ಕಾಲು ಕೆಳಗಡೆ ನುಸುಳಿ ಮುದುರ್ಕೊಳ್ಳೋ ಹಾಗೆ ಮಹಾಮುನಿಗಳ ಹತ್ರ ಬಂದು ಕೈಕಾಲನ್ನು ಮುದುರ್ಕೊಂಡು ಕೂತ್ಕೊತಾನೆ. ಅವನ ದೃಷ್ಟಿ ಉದ್ಧವನ ಮೇಲೆ ಬೀಳುತ್ತೆ. ಆಗ ಏನೋ ಗುರುತು ಹತ್ತಿದೆಯೋ ಅನ್ನೋ ಹಾಗೆ ಒಂದು ವಿಲಕ್ಷಣವಾದ ಭಾವ ಅವನ ಕಣ್ಣಲ್ಲಿ ಹೊಳೆಯುತ್ತೆ. ಅದಕ್ಕೆ ಉತ್ತರವಾಗಿ ಉದ್ಧವ ಕನಿಕರದಿಂದ ತನ್ನ ಕೈ ಚಾಚ್ತಾನೆ. ಆ ಹುಡುಗನ ಮುಖದಲ್ಲಿ ಒಂದು ವಿಕಾರವಾದ ಕಿರುನಗೆ ಹೊರಗಡೆ ಬರುತ್ತೆ. ತನ್ನ ಭಾಷೆಯಲ್ಲಿ ಏನೋ ಒಟಗುಟ್ತಾನೆ. ಅದು ಭೀಮ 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 ಅಂತ ಅಂದ ಹಾಗೆ ಅನಿಸುತ್ತೆ. ಆಗ ಮಹಾಮುನಿಗಳಿಗೆ ನಗು ಬರುತ್ತೆ. ಅವ್ರು ಹೇಳ್ತಾರೆ, ನೀನು ರಾಜ ಭೀಮನ ತಮ್ಮನಂತೆ, ಇವನು ಹೇಳ್ತಾ ಇದ್ದಾನೆ ಅಂತ. ಇದನ್ನು ಕೇಳಿ ಉದ್ಧವ ಬೆರಗಾಗ್ತಾನೆ. ಅಂದರೆ ಆ ಹುಡುಗ ಆಡಿದ ಮಾತಿನ ಮಹತ್ವ ಮುನಿಗಳಿಗೆ ಗೊತ್ತಾಗೋಗುತ್ತೆ. ಅವನ ಭಾಷೆಯಲ್ಲೇ ಅವ್ರು ಕೇಳ್ತಾರೆ, ನಿನಗೆ ಭೀಮ ಗೊತ್ತಾ ಅಂತ. ಆ ಹುಡುಗ ಬಲವಾಗಿ ಕತ್ತಿಗೆಯನ್ನು ಅಲ್ಲಾಡಿಸ್ತಾನೆ, ಗೌರವಾರ್ಥವಾಗಿ ಕಣ್ಣನ್ನು ಅರೆ ಮುಚ್ಕೊಳ್ತಾನೆ. ಮೊದಲಿಗಿಂತ ಸ್ಪಷ್ಟವಾಗಿ ಭೀಮ ಅಂತ ಹೇಳ್ತಾನೆ. ಆಗ ಮುನಿಗಳು ಮತ್ತೆ ಕೇಳ್ತಾರೆ, ಮಗು ಭೀಮ ಗುಡ್ಡದ ಹಾಗಿದ್ದಾನ, ಎತ್ತರವಾಗಿದ್ದಾನ, ಅವನ ತೋಳು ತೊಡೆ ಎಲ್ಲ ದಪ್ಪ ಇದೆಯಾ ಅಂತ ತಮ್ಮ ತೋಳು ತೊಡೆಗಳನ್ನು ಮುಟ್ಟಿ ತೋರಿಸ್ಕೊಂಡು ಅವನಿಗೆ ಕೇಳ್ತಾರೆ. ಈ ಸಂಭಾಷಣೆ ಅವನಿಗೆ ಬಹಳ ಅಪ್ಯಾಯಮಾನವಾಗಿರುತ್ತೆ. ಅರ್ಧ ಅರ್ಧ ಅವನಿಗೆ ಅರ್ಥ ಆಗುತ್ತೆ. ಭೀಮ ಎಷ್ಟು ದೊಡ್ಡವನು ಅಂತ ತೋರಿಸೋದನ್ನು ಅವನು ಸನ್ನೆ ಮಾಡಿ ಹೇಳ್ತಾನೆ. ಆಮೇಲೆ ನನ್ನ ಹಾಗೆ ಬಣ್ಣನ ಅಂತ ಉದ್ಧವ ತನ್ನ ಮೈ ಬಣ್ಣವನ್ನು ತೋರಿಸ್ತಾನೆ. ಆ ಹುಡುಗ ಅರ್ಥವಾದವನ ಹಾಗೆ ತಲೆ ಅಲ್ಲಾಡಿಸ್ತಾನೆ. ಆಮೇಲೆ ಆ ಹುಡುಗನ ಕೈ ಹಿಡ್ಕೊಂಡು 1 2 3 4 5 ಅಂತ 5 ಬೆರಳನ್ನು ಎಣಿಸಿ 5 ಜನ ಭೀಮರು ಇದ್ರ ಅಂತ ಮುನಿ ಕೇಳ್ತಾರೆ. ಆ ಹುಡುಗ ಮತ್ತೆ ನಗುತ್ತಾನೆ, ನಕ್ಬಿಟ್ಟು ಹೌದು ಅಂತ ತಲೆ ಅಲ್ಲಾಡಿಸ್ತಾನೆ. ಆಗ ಉದ್ಧವ ನಾನು ಭೀಮನ ತಮ್ಮ ಅಂತ ಹೇಳಿಬಿಟ್ಟು ಅವನ ಪಕ್ಕದಲ್ಲಿ ಕೂತು ಅವನ ಬೆನ್ನನ್ನು ಸವರಿ ಹೇಳ್ತಾನೆ. ಮಹಾಮುನಿಗಳು ಮತ್ತೆ ಅದನ್ನೇ ಪುನರಾವರ್ತಿಸ್ತಾರೆ, ಹೌದು ಇವನು ಭೀಮನ ತಮ್ಮ ಅಂತ. ಹುಡುಗ ಒಪ್ಪಿಗೆಯನ್ನು ಸೂಚಿಸ್ತಾನೆ. ಆದರೂ ಇವರು ಹೇಳಿದ ನಿಜ ಅಲ್ವೇನೋ ಅನ್ನೋ ಒಂದು ಭಾವನೆ ಅವನ ಮುಖದಲ್ಲಿ ತೋರಿಸ್ತಾ ಇರ್ತಾನೆ. ಆಗ ಕೈ ಸನ್ನೆ ಮಾಡಿ ಉದ್ಧವನ ಕೇಳ್ತಾನೆ, ಭೀಮನ ಹತ್ರಕ್ಕೆ ನೀನು ಹೋಗಬೇಕಾ ಅಂತ. ಆಗ ಆ ಹುಡುಗ ನಸು ನಗ್ತಾನೆ. ನಸು ನಕ್ಬಿಟ್ಟು ಬಲವಾಗಿ ತಲೆಯನ್ನು ಅಲ್ಲಾಡಿಸ್ತಾನೆ, ಅಂದರೆ ತಾನು ಹೋಗಬೇಕು ಅಂತ. ತನ್ನ ಹೆಬ್ಬೆರಳನ್ನು ಎತ್ತಿ ತೋರಿಸಿ ಭೀಮ ಅಂತಾನೆ. ಅಂದರೆ ಭೀಮ ಮಹಾಕಾಯ ಅಂತ ತೋರ್ಸೋಕ್ಕೆ ಹೆಬ್ಬೆರಳನ್ನು ತೋರಿಸ್ತಾನೆ. ಆಮೇಲೆ ಉಳಿದ ಬೆರಳುಗಳನ್ನ ತಿರಸ್ಕಾರವಾಗಿ ತೋರಿಸ್ತಾನೆ. ಅಂದರೆ ಅವರೆಲ್ಲ ಚಿಕ್ಕ ಭೀಮರುಗಳು ಅಂತ. ಅಂದರೆ ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ ಇವರನ್ನು ಒಬ್ಬ ರಾಕ್ಷಸ ಹುಡುಗ ಸಣ್ಣ ಸಣ್ಣ ಹುಡುಗರು ಅನ್ನೋಂಗೆ ತನ್ನ ಕೈ ಬೆರಳುಗಳಿಂದ ತೋರಿಸಿದ್ದನ್ನು ನೋಡಿ ಮುನಿಶ್ರೇಷ್ಠರಿಗೆ ನಗು ಬರುತ್ತೆ. ಎಲ್ಲಿದ್ದಾನೆ ದೊಡ್ಡ ಭೀಮ ಅಂತ ಮುನಿಗಳು ಕೇಳ್ತಾರೆ. ಆಗ ಆ ಹುಡುಗ ಮುಗುಳ್ನಗೆ ಬೀರ್ತಾನೆ, ದಕ್ಷಿಣ ದಿಕ್ಕಿಗೆ ಕೈ ತೋರಿಸ್ತಾನೆ, ತನ್ನ ಭಾಷೆಯಲ್ಲಿ ಅಲ್ಲಿ ಅಂಥೇಳಿ ತೋರಿಸ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.